ಪ್ರಿಯ ಸ್ನೇಹಿತರೆ, ಎರಡನೇ ದಿನದ ನಮ್ಮ ಪಯಣ ಕೊಲ್ಲೂರಿಂದ ಚಿತ್ತೂರು ಮಾರ್ಗವಾಗಿ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಶ್ರೀ ಕ್ಷೇತ್ರ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೊರಟು ನಿಂತಿತು. ಕೊಲ್ಲೂರಿಂದ ಮಾರಣಕಟ್ಟೆಗೆ ಬಂದು ತಲುಪಿದೆವು. ಸುತ್ತಲೂ ವಾಹನಗಳ ಸಾಲು. ಸ್ವಾಗತ ಗೋಪುರದ ಮುಖಾಂತರ ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಳಗಡೆ ಪ್ರವೇಶ ಆದೆವು. ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಒಳಗೆ ನಾವು ಪ್ರವೇಶವನ್ನು ಮಾಡಿ ಯಕ್ಷಿಣಿ ಮತ್ತು ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡುತ್ತಾ ನಿಂತೆವು. ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ದರ್ಶನ ಮಾಡುತ್ತಾ ನಿಂತಾಗ ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ತಲೆಯ ಮೇಲಿರತಕ್ಕಂಥ ಶೃಂಗಾರಗಳು ಬೀಳ್ತಾ ಇದ್ವು. ವರವನ್ನು ನೀಡುವುದೇ ರೋಮಾಂಚನವಾಗ್ತಿತ್ತು. ಅಷ್ಟರಲ್ಲಿ ಶಂಕರಾಚಾರ್ಯರು ಸ್ಥಾಪಿಸಿದ
ಶ್ರೀಚಕ್ರ ನೋಡಲಿಕ್ಕೆ ಹೊರಟಾಗ ಅಲ್ಲಿ ಅರ್ಚಕರಿಗೆ ಮಾತ್ರ ಪ್ರವೇಶ ಎನ್ನುವ ಒಂದು ಬೋರ್ಡನ್ನು ನೋಡಿ ಬೇಸರ ಆಯಿತು. ಹಾಗೆ ಅಲ್ಲಿ ಸುತ್ತಮುತ್ತಲು ದೇವಸ್ಥಾನವನ್ನು ನೋಡಿ ನಾವು ಆ ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ಜಪಕ್ಕೆ ಕುಳಿತುಕೊಂಡೆವು. ಮತ್ತು ಪ್ರಸಾದವನ್ನು ಮುಗಿಸಿ ಮುಂದೆ ನಮ್ಮ ಪಯಣ ನಮ್ಮೂರಿನ ಕಡೆಗೆ ಹೊರಟು ನಿಂತಿತು.